Hi friends, ಎಲ್ರಿಗೂ ನಮಸ್ಕಾರ. ನಾನು ಹೇಳ್ತೇನೆ stock management with profit and loss ಅಂತ ಹೇಳ್ತೇನೆ. ಇದು ನಮಗೀಗ ಒಂದು retails shop ಇದೆ ಅಂದರೆ, ಸಣ್ಣದ ಒಂದು ಅಂಗಡಿ ಇದೆ ಅಂದರೆ ಅದರಲ್ಲಿ ನಮಗೆ profit ಆಯಿತಾ, loss ಆಯಿತಾ, ಏನು ಎತ್ತ ಎಲ್ಲದನ್ನು ನಾವು ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ. ಸೊ ನಾ ಈಗ ಸೀರಿಯಲ್ ನಂಬರ್ ಕೊಡ್ತೀನಿ, ಡೇಟ್ ಕೊಡ್ತಾಯಿದ್ದೀನಿ. ಇವತ್ತಿನ ಡೇಟೇ ಕೊಟ್ಟಿರ್ತೀನಿ, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನ್ನು ನಾನು ಶಾರ್ಟಾಗಿ ಇಪ್ಪತ್ತೈದು ಅಂತ ಕೊಟ್ಟಿರ್ತೀನಿ. ಸೊ ನಂದೊಂದು ಇನ್ಸ್ಟಿಟ್ಯೂಟ್ ಇದೆ. ಸೊ ನಾ ಅದರಲ್ಲಿ ಸೇಲ್ಸ್ ಆ್ಯಂಡ್ ಸರ್ವಿಸ್ ಇರುತ್ತೆ. ಸೊ ಇದರಲ್ಲಿ ನಾನು ಹಾರ್ಡ್ ಡಿಸ್ಕು, ಮೌಸು, ಕೀಬೋರ್ಡ್ ಎಲ್ಲದೂ ಕೊಡ್ತಾ ಇರ್ತೀನಿ. M O U S C mouse ಒಂದು ಇಪ್ಪತ್ತು ಪೀಸ್ ನಾನು ಪರ್ಚೇಸ್ ಮಾಡಿರ್ತೀನಿ. ಏನು ರೇಟಿಗೆ? ಒಂದು ನೂರು ರೂಪಾಯಿ ಪರ್ಚೇಸ್ ಮಾಡಿರ್ತೀನಿ. ಸೊ ಇದು amount is equal to rate quantity into rate. Enter ಹೊಡೆದ್ರೆ ನಮಗೇನಾಗುತ್ತೆ, ಅಮೌಂಟು ಶೋ ಮಾಡುತ್ತೆ. ಈಗ ನಾನು ನೂರು ಇಪ್ಪತ್ತು ಕ್ವಾಂಟಿಟಿನ ನೂರು ರೂಪಾಯಿ ಹಂಗೆ ತೊಗೊತೇನೆ, ಪರ್ಚೇಸ್ ಮಾಡ್ತೇನೆ ಅಂದರೆ ಅಲ್ಲಿ ನನಗೆ ಎಷ್ಟಾಗುತ್ತೆ, ಎರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ಸೇಲ್ಸು. ಸೊ ಇಪ್ಪತ್ತು ನಾನು ತೊಗೊಂಡಿದ್ದೀನಿ, ನಾನು ಯಾವತ್ತು ಎಷ್ಟೆಷ್ಟು ಸೇಲ್ ಮಾಡಿರ್ತೀನಿ ನನಗೆ ಗೊತ್ತಿಲ್ಲ, ಒಂದು ಅಂದಾಜು ಮೇಲೆ ನಾನು ಸೇಲ್ ಮಾಡಿರ್ತೀನಿ. ಸೊ ಸೇಲ್ಸ್ ರೇಟ್ ನಾನು ಎಷ್ಟಕ್ಕೆ ಸೇಲ್ ಮಾಡಿರ್ತೀನಿ, ಸೊ ಸೇಲ್ಸ್ ರೇಟ್ನ ನಾನು ಹಾಕಬೇಕಾಗತ್ತೆ, ಎಷ್ಟು ಅಮೌಂಟಿಗೆ ನಾನು ಸೇಲ್ ಮಾಡ್ತೀನಿ. ನಾನು ನೂರು ರೂಪಾಯಿ ತೊಗೊಂಡಿದ್ರೆ ನಾನು ಎಷ್ಟಕ್ಕೆ ಸೇಲ್ ಮಾಡ್ತೀನಿ ಅಂತ. ಸೊ ಇದನ್ನು is equal to quantity into rate. ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಹದಿನೇಳು ಮೌಸ್ನ ನಾನು ಸೇಲ್ ಮಾಡಿದ್ದೀನಿ. ಸೊ ಕ್ಲೋಸಿಂಗ್ ಬ್ಯಾಲೆನ್ಸಲ್ಲಿ ನಾನು ಬರ್ತಿದ್ದಂಗೆ ಅಲ್ಲಿ ಕ್ವಾಂಟಿಟಿ ಮತ್ತು ಅಮೌಂಟ್ ಅಂತ ಬರುತ್ತೆ. ಕ್ವಾಂಟಿಟಿ ನಾನು ಹೇಗಪ್ಪ ಫೈಂಡ್ ಔಟ್ ಮಾಡೋದು? Is equal to purchase quantity minus sale quantity. Enter ಹೊಡೆದ್ರೆ ನನಗೇನಾಗುತ್ತೆ, ಇನ್ನು ಎಷ್ಟು ಕ್ವಾಂಟಿಟಿ ಇದೆ ಕ್ವಾ ಕ್ಲೋಸಿಂಗಲ್ಲಿ ನನಗಿನ್ನ ಇನ್ನು ಮೂರಿದೆ. ಸೊ ನಾನು ಇಪ್ಪತ್ತು ಪರ್ಚೇಸ್ ಮಾಡಿದ್ದೆ, ಹದಿನೇಳು ಸೇಲ್ ಮಾಡಿದೆ, ಇನ್ನು ಉಳಿದಿದ್ದೆಷ್ಟು ಮೂರು. ಸೊ ಆ ಮೂರು ಇಲ್ಲಿ ಬಂತು. ಸೊ ಈಗ ಅಮೌಂಟು, ಸೊ ಅಮೌಂಟ್ನ ನಾವು ಫೈಂಡ್ ಔಟ್ ಮಾಡಬೇಕು. Is equal to so closing quantity ಮೇಲೆ ಕ್ಲಿಕ್ ಮಾಡಿ ಇಂಟು ಸೊ ಪರ್ಚೇಸ್ ರೇಟ್ ಏನಿದೆ ಆ ರೇಟ್ನ ಕೊಡಬೇಕಾಗತ್ತೆ, ಎಂಟರು. ಸೊ ಇನ್ನು ಮುನ್ನೂರು ರೂಪಾಯಿ ಇದೆ. ಸೊ ಇಲ್ಲಿ ನನಗೆ profit ಆಯ್ತಾ loss ಆಯ್ತಾ? ನನಗೆ profit ಆದರೆ ಎಷ್ಟು ಅಮೌಂಟ್ ಬಂತು, loss ಆದರೆ ಎಷ್ಟು ಅಮೌಂಟ್ ನೆಗೆಟಿವ್ ಅಮೌಂಟ್ ಆಗುತ್ತೆ. So is equal to closing ಬ್ಯಾಲೆನ್ಸಲ್ಲಿ ಇದೆಯಲ್ಲ ಅಮೌಂಟು ಅದು ಪ್ಲಸ್ ಮತ್ತು ಸೇಲ್ ಬ್ಯಾಲೆನ್ಸಲ್ಲಿ ಇದೆಯಲ್ಲ ಆ ಅಮೌಂಟು ಮೈನಸ್ ಸೊ ಇಲ್ಲಿ ಪರ್ಚೇಸ್ ಅಮೌಂಟು, ಪರ್ಚೇಸಲ್ಲಿ ನನಗೆ ಎಷ್ಟಾಯಿತು ಟೋಟಲ್ ಅಮೌಂಟು. ಸೊ ಅದನ್ನು ಫೈಂಡ್ ಮಾಡಿದ್ರೆ ಎಂಟರ್ ಹೊಡಿತೀನಿ, ನನಗೆ ಏನಾಗುತ್ತೆ, profit ಆಯಿತಾ loss ಆಯಿತಾ? ಸೊ profit ಆಗಿದೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ profit ಆಗಿದೆ. ಇದು ಹೇಗಪ್ಪ ನಾನು ಫೈಂಡ್ ಔಟ್ ಮಾಡ್ಬೇಕಂದ್ರೆ, ಈಗ ಸಿಂಪಲ್ ಒಂದು ಹೇಳ್ತೀನಿ ನೋಡಿ. ನಿಮಗೆ ಇಪ್ಪತ್ತು ಕ್ವಾಂಟಿಟಿ ಇದೆ, ನೂರು ರೂಪಾಯಿ ಹಂಗೆ ಎರಡು ಸಾವಿರ ರೂಪಾಯಿ ಆಗಿದೆ. ಸೊ ಅದೇ ಇಲ್ಲಿ ಇಪ್ಪತ್ತು ಕ್ವಾಂಟಿಟಿ ಹಾಕಿದ್ರೆ ಆಲ್ರೆಡಿ ನೀವು ಹದಿನೇಳು ಕ್ವಾಂಟಿಟಿಗೆ ಒಂದು ಮೌಸಿಗೆ ನೂರ ಇಪ್ಪತ್ತೈದು ನೂರ ಐವತ್ತು ರೂಪಾಯಿ ಜಾಸ್ತಿ ತೊಗೊತಾ ಇದ್ದೀರ ಅಂದರೆ ನೀವು ಆಲ್ರೆಡಿ ಇಲ್ಲಿ ಲಾಭದಲ್ಲಿದೆ. ಸೊ is equal to ನಿಮಗೆ ಅದನ್ನು ಫೈಂಡ್ ಔಟ್ ಮಾಡಿದ್ರೆ ಇಲ್ಲಿ sale amount minus purchase amount enter ಹೊಡ್ತೀನಿ, ನಿಮಗೆ ಇಲ್ಲೇ ಅಮೌಂಟು ಇಲ್ಲೇ ಶೋ ಮಾಡುತ್ತೆ. ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಲ್ರೆಡಿ ನಿಮಗೆ ಲಾಭದಲ್ಲಿದೆ. ಸೊ ನಿಮಗೆ ಇದನ್ನೇನೋ ಚೇಂಜಸ್ ಮಾಡಿದ್ರೆ ನಿಮಗೆ ಇಪ್ಪತ್ತ್ ಮೂ ಇಪ್ಪತ್ತು ಮೌಸ್ ಇಪ್ಪತ್ತು ಮೌಸು ಸೇಲ್ ಆಯಿತು ಅಂತ ಕೊಟ್ಟು ಸೊ ಎಂಟರ್ ಹೊಡೆದ್ರೆ ನಿಮಗೆ ಅಲ್ಲಿ ತೋರಿಸುತ್ತೆ ಎಷ್ಟು ಇಪ್ಪತ್ತು ಮೌಸಿಗೆ ನಿಮಗೆ ಮೂರು ಸಾವಿರ ರೂಪಾಯಿ ಲಾಭ ಬರುತ್ತೆ. ಸೊ ನೀವು ಎರಡು ಸಾವಿರ ರೂಪಾಯಿ ತೊಗೊಂಡಿರ್ತೀರ, ಮೂರು ಸಾವಿರ ರೂಪಾಯಿ ನಿಮಗೆ ಲಾಭ ಬಂದಿದೆ. ಸೊ ನಾವು ಈ ಥರ ಫೈಂಡ್ ಔಟ್ ಮಾಡ್ಕೊಬೋದು. ಇನ್ನೊಂದನ್ನು ಕೂಡ ತೋರಿಸ್ತೀನಿ ನೋಡಿ. ಜೀರೋ ಟು ಡೇಟು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು. ಸೊ ಕೀಬೋರ್ಡು ಇಲ್ಲ monitor, U S B, pen drive ಯಾವ್ದಾರು ಕೊಡಿ. ಪೆನ್ ಡ್ರೈವ್ ಕೊಟ್ಟಿನಿ. ಎಷ್ಟು ಕ್ವಾಂಟಿಟಿ ಒಂದು ನೂರ ಐವತ್ತು ಪೀಸ್ ತೊಗೊಂಡಿರ್ತೀನಿ. ಸೊ ಎಷ್ಟರಂಗೆ ಅದು ಏಯ್ಟ್ ಜಿ ಬಿನ, ಫೋರ್ ಜಿ ಬಿನ, ಸಿಕ್ಸ್ಟೀನ್ ಜಿ ಬಿನ, ತರ್ಟಿ ಟು ಜಿ ಬಿನ ಒಂದು ಹೋಲ್ಸೇಲ್ ರೇಟಲ್ಲಿ ಅಂತೇಳಿ ನಾನು ಹಾಕಿರ್ತೀನಿ. ಒಂದು ಅಂದಾಜು ನೂರ ನೂರ ಇಪ್ಪತ್ತೈದು ರೂಪಾಯಿ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ಈಗ ಎಷ್ಟು amount purchase amount is equal to so quantity into rate enter ಹೊಡ್ತೀನಿ. ನಿಮಗೆ ಏನಾಗುತ್ತೆ ಇಲ್ಲಿ ಅಮೌಂಟು ಶೋ ಮಾಡುತ್ತೆ ಇಪ್ಪತ್ತು ಸಾವಿರ ರೂಪಾಯಿ. ಸೊ ನೀವು ಸೇಲ್ ಮಾಡಿದ ಎಷ್ಟು, ಒಂದು ನೂರು ಪೀಸ್ ಸೇಲ್ ಮಾಡಿದ್ರ ಏನು ಅಮೌಂಟ್ ಹಂಗೆ ಇಲ್ಲಿ ನಾನು ಏನು ಮಾಡಿರ್ತೀನಿ, ಒಂದು ಇನ್ನೂರೈವತ್ತು ಮುನ್ನೂರೈವತ್ತು ರೂಪಾಯಿ ಮಿನಿಮಮ್ ಅಮೌಂಟ್ ಇದೆ. ಸೊ ಮುನ್ನೂರೈವತ್ತು ರೂಪಾಯಿ ಸೇಲ್ ಮಾಡಿರ್ತೀನಿ. ಎಷ್ಟು ನೂರು ಕ್ವಾಂಟಿಟಿನ ಸೇಲ್ ಮಾಡಿದ್ದೀನಿ. ನೂರು ಕ್ವಾಂಟಿಟಿಗೆ ಮುನ್ನೂರೈವತ್ತು ರೂಪಾಯಿ ಅಂದರೆ ಎಷ್ಟಾಗುತ್ತೆ, ಇಲ್ಲಿ sale quantity into sale rate enter ಹೊಡ್ತೀನಿ, ನಿಮಗೆ ಅಲ್ಲಿ ಅಮೌಂಟು ಶೋ ಮಾಡುತ್ತೆ. ಈಗ ನಿಮಗೆ ಇಲ್ಲಿ quantity is equal to purchase quantity minus sale quantity enter ಹೊಡಿತಿದ್ದಂಗೆ ನಿಮಗೆ ಅಲ್ಲಿಗೆ ಕ್ಲೋಸಿಂಗ್ ಬ್ಯಾಲೆನ್ಸಲ್ಲಿ ಕ್ವಾಂಟಿಟಿ ಎಷ್ಟಿದೆ, ಇನ್ನು ಇನ್ನು ಅರವತ್ತು ಕ್ವಾಂಟಿಟಿ ಬ್ಯಾಲೆನ್ಸಲ್ಲಿದೆ. ಸೊ ಈಗ ನಿಮಗೆ ಇಲ್ಲಿ ಅಮೌಂಟ್ ಫೈಂಡ್ ಮಾಡೋಕ್ಕೆ is equal to purchase quantity into purchase rate enter. ಇನ್ನು ಏಳು ಸಾವಿರದ ಐನೂರು ರೂಪಾಯಿ ನಿಮಗೆ ಇನ್ನು ಕ್ಲೋಸಿಂಗ್ ಬ್ಯಾಲೆನ್ಸಲ್ಲಿದೆ. ಸೊ ಇದರಲ್ಲಿ ನಿಮಗೆ profit ಆಯಿತಾ loss ಆಯಿತಾ, is equal to so closing ಬ್ಯಾಲೆನ್ಸಲ್ಲಿರೋಂಥ amount plus sale amount minus purchase amount enter ಹೊಡಿತಿದ್ದಂಗೆ ನಿಮಗೆ ಏನಾಗುತ್ತೆ ಅಲ್ಲಿ ನಿಮಗೆ ಅಮೌಂಟು ಶೋ ಮಾಡುತ್ತೆ. ಇದು ನಿಮಗೆ ಇಲ್ಲಿ ಗೊತ್ತಾಗುತ್ತೆ. Thank you, thank you for watching.